ಇವತ್ತು ಹಾವೇರಿ ಜಿಲ್ಲೆಗೆ ಐತಿಹಾಸಿಕ ದಿನ, ಸುವರ್ಣಾಕ್ಷರದಲ್ಲಿ ಬರೆದಿರೋ ದಿನ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಭಾಳ ದಿನಗಳ ಕನಸು ಈ ಭಾಗದಲ್ಲಿ ಒಂದು ಒಳ್ಳೆಯ ಮೆಡಿಕಲ್ ಕಾಲೇಜ್ ಆಗಬೇಕು, ಆ ಥರ ಉದ್ಘಾಟನೆ ಆಗಬೇಕಂತ ಬಹುದಿನಗಳ ಕನಸು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವರ ಶಾಸಕರು ತಮ್ಮ ನೇತೃತ್ವದಲ್ಲಿ ಉದ್ಘಾಟನೆ ಆಗುವುದು ನಿಮಗೆ ಎಷ್ಟು ಸಂತೋಷ ಆಗಿದೆ, ನಮ್ಗೆ ಕೂಡ ಅಷ್ಟೇ ಸಂತೋಷ ಆಗಿದೆ. ಕಾರಣ ಅಂದರೆ ಈ ಯುಗ ಈ ಮೆಡಿಕಲ್ ಕಾಲೇಜ್ ಪ್ರತಿ ಜಿಲ್ಲೆಯಲ್ಲಿ ಆಗಬೇಕು ಅನ್ನೋದು ಇಂದು 13ರಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಪ್ರಾರಂಭ ಅಂತ ಈಗ ಹೆಚ್ಚು ಕಮ್ಮಿ ಎಲ್ಲ ಜಿಲ್ಲೆಗಳಲ್ಲಿ, ಬಹುಶಃ ದೇಶದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಮೆಡಿಕಲ್ ಕಾಲೇಜ್ ಇರುವಂಥ ರಾಜ್ಯ ಆದರೆ ಅದು ಕರ್ನಾಟಕ ಅಂತ ಹೆಮ್ಮೆ ನಾವು ಹೇಳಬೇಕಾಗ್ತದೆ. ಎಲ್ಲ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಇದೆ. ಸೊ ಅಂಥ ಒಂದು ನಿರ್ಧಾರ ಹಿಂದಿನ ಸರ್ಕಾರದಲ್ಲಿ ಆಗಿದೆ, ಅದು ಮುಂದುವರಿತಾ ಇದೆ. ಸೊ ಅದು ಇನ್ನೂ ಕೂಡ ಆಗದೇ ಇದ್ದರೂ ಕೂಡ ಆ ಜಿಲ್ಲೆಯಲ್ಲಿ ಕೂಡ ಮಾಡುವಂಥ ಪ್ರಯತ್ನ ನಮ್ಮ ಸರ್ಕಾರ ಮುಂದೆ ಇದನ್ನು ಹೇಳಲಿಕ್ಕೆ, ಜೊತೆಗೆ ಎಷ್ಟು ಸರ್ಕಾರಿ ಆಸ್ಪತ್ರೆ ಅಥವಾ ಅಷ್ಟು ಕಡಿಮೆ ವೆಚ್ಚದಲ್ಲಿ ನಾವು ಬಡವರಿಗೆ ವೈದ್ಯಕೀಯ ಸೌಲಭ್ಯಗಳ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅದನ್ನು ಇವತ್ತು ಇಡೀ ಎಲ್ಲಿ ಮೆಡಿಕಲ್ ಕಾಲೇಜ್ ಆಗಿದೆ ಅಲ್ಲಿ ನೋಡಿದ್ದೀವಿ. ನಮ್ಮ ಸ್ಥಳೀಕರಿಗೆ ಮೆಡಿಕಲ್ ಸೀಟ್ಗಳು, ಡಾಕ್ಟರ್ ಆಗುವಂಥ ಅವಕಾಶಗಳು ಕೂಡ ಈ ಕಾಲೇಜಿಂದ ಆಗಲಿಕ್ಕೆ ಸಾಧ್ಯ ಇದೆ. ಅದನ್ನು ಇವತ್ತು ಲೋಕಾರ್ಪಣೆ ಮಾಡೋದು ಬಹುಶಃ ನಮಗೆ ನಿಮಗೆಲ್ಲ ಸಂತೋಷದ ಸಂಗತಿ ಅಂತ ಹೇಳುತ್ತಾ, ಜೊತೆಗೆ ಇವತ್ತು ಹಾವೇರಿ ನಗರದಲ್ಲಿ ನಮ್ಮ ಇಲಾಖೆಯಿಂದ ಇವತ್ತು ಅತಿಥಿ ಗೃಹವನ್ನು ಕೂಡ ಇವತ್ತು ಉದ್ಘಾಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಹಲವಾರು ರಸ್ತೆಗಳನ್ನು ಈ ಭಾಗದಲ್ಲಿ ಕಳೆದ 30 ತಿಂಗಳಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಒಳ್ಳೆಯ ರಸ್ತೆಗಳನ್ನು, ಒಳ್ಳೆಯ ಮೂಲಭೂತ ಸೌಕರ್ಯಗಳನ್ನು ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ನಮ್ಮ ಇಲಾಖೆಯಿಂದ ಆಗ್ತಾಯಿದೆ. ಇನ್ನೂ ಹಲವಾರು ಕಾರ್ಯಕ್ರಮವನ್ನು ನಮ್ಮ ಇಲಾಖೆ ರೂಪಿಸಿದೆ. ಅದನ್ನು ಬರುವಂಥ ದಿನಗಳಲ್ಲಿ ಈ ಹಾವೇರಿ ಇರ್ಬೋದು, ಈ ರಾಜ್ಯಕ್ಕೆ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಕಾರ್ಯಕ್ರಮವನ್ನು ಕೂಡ ಭಾಗವಹಿಸಲಿಕ್ಕೆ ಭಾಳ ಸಂತೋಷ ಆಗಿದೆ. ನನಗೆ ಇನ್ನೊಂದು ಕಾರ್ಯಕ್ರಮದಿಂದ ನಾನು ಬೇರೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಿದೆ. ನಿಮ್ಮ ಸಂತೋಷ ಜೊತೆ ನಾವು ಇದನ್ನು ಮಾತನ್ನು ಹೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ ಎಲ್ಲರಿಗೂ.